ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆದಷ್ಟು ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನಿಂದ ಏನಾದರೂ ಮಾತಿನ ಭರದಲ್ಲಿ ಏನಾದ್ರು ಒಂದು ತಪ್ಪು ವಾಕ್ಯ ಏನಾದ್ರು ಬಂದರೆ ಅಥವಾ ನನ್ನಿಂದ ಏನಾದ್ರು ತಪ್ಪು ಮಾತು ಬಂದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಮನೆ ಮಗಳು ಅಥವಾ ನಿಮ್ಮ ಅಕ್ಕ ತಂಗಿನೋ ಅಂದ್ಕೊಂಡು ನನ್ನ ಮಾತನ್ನು ಕ್ಷಮಿಸಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮನೆ ಮುಂದೆಲ್ಲ ಕಸ ಎಲ್ಲ ಗುಡಿಸಿ, ಅಂದರೆ ಬೇಗ ಎದ್ದೇಳ್ತೀನಿ, ಐದು ಗಂಟೆಗೆ ಎದ್ದಿರ್ತೀನಿ. ಬಟ್ ಹೊರಗಡೆ ಬರೋಕ್ಕೆ ಇವಾಗ ಸ್ವಲ್ಪ ಸೂಡು, ಸ್ವಲ್ಪ ಚಳಿ ಜಾಸ್ತಿ, ಹಂಗಾಗಿ ಸ್ವಲ್ಪ ಬೇಗ ಬರೋಲ್ಲ. ಒಂದು ಆರು ಗಂಟೆ ಹಂಗೆ ಎದ್ದು ಹೊರಗಡೆ ಬಂದು ನನ್ನ ಕೆಲಸನ ನಾನು ಮಾಡ್ಕೊಳ್ತಾ ಇರ್ತೀನಿ. ಸೊ ಎಲ್ಲ ನಮ್ಮ ಮನೆ ಮುಂದೆ ಎಲ್ಲ ಗಾರೆ ಎಲ್ಲ ಹಾಕಿ, ಇಷ್ಟೇ ಇರೋದು, ಸ್ವಲ್ಪ ಅಷ್ಟೇ ಗಾರೆ ಹಾಕಿರೋದು. ಇನ್ನು ಕೆಳಗಡೆಗೆ ಯಾವುದೇ ರೀತಿ ಗಾರೆ ಗೀರೆ ಏನಿಲ್ಲ. ಅದನ್ನೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು, ಸೊ ಎಲ್ಲ ನೀರು ಹಾಕ್ಬಿಟ್ಟು ಬಾಗಿಲಿಗೆ, ಆನಂತರ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಸೂರ್ಯ ಹುಟ್ಟೋ ಹೊತ್ತಿಗೆ ಮಾಡಬೇಕಿದನ್ನು. ಬಟ್ ಕೆಲವೊಂದು ಸಲ ನಾವು ಅಂದ್ಕೊಂಡಿರೋ ಟೈಮಿಗೆ ಆಗುತ್ತೆ, ಕೆಲವೊಂದು ಸಲ ಲೇಟ್ ಆಗೇ ಬಿಡುತ್ತೆ. ಆದರೂ ನೀವೇನೇ ಅನ್ನಿ, ಈ ಸೂಡ್ರಲ್ಲಿ ಸ್ವಲ್ಪ ಬೇಗ ಎದ್ದೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ರೂಢಿ ಆದರೆ ಯಾವುದು ಏನು ದೊಡ್ಡದಲ್ಲ, ಮಾಡಬೇಕನ್ನೋ ಮನಸ್ಸಿದ್ರೆ ಯಾವುದು ಏನು ದೊಡ್ಡದಲ್ಲ. ಸೊ ಮಾಡಿಬಿಡ್ಬೋದು. ಬಟ್ ಆದರೂ ಒಂದೊಂದು ಸತಿ ಮನಸ್ಸೇ ನಮ್ಮ ಮಾತು ಕೇಳಲ್ಲ. ಏ ಬಿಡು, ಚಳಿ ಆಗ್ತೈತಲ್ವ, ಇನ್ನೊಂದು ಸ್ವಲ್ಪ ಲೇಟಾಗಿ ಎದ್ಬಿಡೋಣ, ಒಂದಿನಕ್ಕೆಲ್ಲ ಏನೂ ಆಗಲ್ಲ ಅನ್ನೋ ಮನಸ್ಥಿತಿ ಆಟೋಮೆಟಿಕ್ ಈ ಚಳಿಯಲ್ಲಿ ಎಂಥವ್ರಿಗೂ ಬಂದೇ ಬಂದಿರುತ್ತೆ. ಸೊ ಹಾಗೆ ನಮಗೂ ಹಾಗೇನೆ, ಏನೇ ನಾವು ಏನೇ ಕೆಲಸ ಮಾಡ್ತೀವಿ, ಏನೇ ಬ್ಯುಸಿ ಕೆಲಸ ಐತೆ ಅಂದ್ರೂ ಬಿಡು ಆಯಿತು ಮಾಡಿರಾಯ್ತು, ಇವತ್ತು ಒಂದಿನ ಅಲ್ವಾ, ಏನಾಗಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳ ಎದ್ದೇಳೋಣ ಅನ್ನೋ ಒಂದು ಮನಸ್ಥಿತಿ ಬಂದುಬಿಡುತ್ತೆ. ಬಟ್ ಕೆಲವೊಂದು ಟೈಮ್ ಆಗಾಗಲ್ಲ. ತುಂಬ ಬೇಗ ಎದ್ದೇಳಲೇಬೇಕು ಅಂತಂದೇಳಿ ಮನ್ಸು ಮಾಡಿದರೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸಿ, ನನ್ನ ಮಗುಗೆ ಟಿಫನ್ನು ಸಹಿತ ಎಲ್ಲ ರೆಡಿ ಮಾಡಿ ಆಲ್ಮೋಸ್ಟ್ ಆಲ್ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಂದೆಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡಿರ್ತೀನಿ ನಾನು. ಯಾಕಪ್ಪ ಅಂತ ಅಂದರೆ, ಇವಾಗ ನನ್ನ ಮಗ ಸ್ಕೂಲಿಗೆ ಎಂಟು ಮುಕ್ಕಾಲಿಗೆ ಹೋಗ್ತಾನೆ, ಮತ್ತು ನಾವು ಸ್ವಲ್ಪ ಬೇಗ ಎದ್ದಷ್ಟು ನನ್ನ ಕೆಲಸ ನಿಧಾನವಾಗಿ ಸಮಾಧಾನವಾಗಿ ಆಗುತ್ತೆ. ಸ್ವಲ್ಪ ಲೇಟಾಗಿ ಎದ್ದು ಒಂಥರ ಗಡಿಬಿಡಿಯಲ್ಲಿ ಏನು ಮಾಡಿದೆ, ಏನು ಬಿಟ್ಟೆ, ಏನು ಟಿಫನ್ ಮಾಡೋದು, ಅಥವಾ ಮಾಡಿದರೆ ಅವ್ರು ನನ್ನ ಮಗ ಸ್ವಲ್ಪ ಲೇಟಾಗಿ ಎದ್ದೇಳೋದು, ಆ ಕಾರಣದಿಂದ ಅವ್ನು ಬೇಗ ಎದ್ದೇಳಲ್ಲ, ಅವ್ನಿಗೆ ಸ್ನಾನ ಮಾಡಿಸು, ನೀರು ಕಾಸು, ಅದನ್ನು ಮಾಡು ಇದನ್ನು ಮಾಡು ಅಂತಂದೇಳಿ ಮನೆಗೆ ಇರೋರ ಮೇಲೆಲ್ಲ ರೇಗೋದಕ್ಕಿಂತ ಸ್ವಲ್ಪ ನಾವೇ ಸ್ವಲ್ಪ ಬೇಗ ಎದ್ದು ಎಲ್ಲನೂ ಕೆಲಸನೂ ನಿಧಾನವಾಗಿ ಸರಾಗವಾಗಿ ಮಾಡಿದರೆ ಏನೋ ಒಂಥರ ಪಾಸಿಟಿವಿಟಿ, ತುಂಬ ನೆಮ್ಮದಿ ಅನ್ನೋದು ಇರುತ್ತೆ. ಅದೇ ರೀತಿ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಸೂರ್ಯದೇವನ ನಾವು ಹೆಣ್ಮಕ್ಳು ಮೇಯ್ನು ಮನೆಯಲ್ಲಿ ಹೆಣ್ಮಕ್ಳಾದವರು ಸೂರ್ಯದೇವನ ಬರಮಾಡಿಕೊಳ್ಬೇಕು ನಾವು.
ಯಾವುದೇ ಕಾರಣಕ್ಕೂ ಸೂರ್ಯನ ನಾವು ಒತ್ತುಟ್ಟಿ ಸೂರ್ಯ ನೆತ್ತಿ ಮೇಲೆ ಬರೋ ಗಂಟ ಅಂತಾರೆ ಹಳ್ಳಿ ಕಡೆ, ಒತ್ತುಟ್ಟು ಇಷ್ಟೊತ್ತಾದರೂ ಇನ್ನೂ ಮಲಗಿದ್ದಾಳೆ ಅಂತ. ಸೊ ಆಗ ಸೂರ್ಯನ ಬೆಳಕನ್ನು ನಾವು ಕಾಲಾಗ ಹೊಡೆದಂಗೆ ಅಥವಾ ಸೂರ್ಯ ದೇವನಿಗೆ ನಾವು ಅವಮಾನ ಮಾಡ್ದಂಗೆ. ಅದನ್ನು ಯಾವತ್ತೂ ಮಾಡಬಾರ್ದು. ಆದಷ್ಟು ಹೆಣ್ಮಕ್ಳು ಮನೇಲಿ ಹೆಣ್ಮಕ್ಳಾದರೂ ಕೆಲಸ ಇರಲಿ ಬಿಡಲಿ, ಆದಷ್ಟು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡಿ ಬಾಗಿಲು ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಬಿಟ್ಟು ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಕಂಪ್ಲೀಟಾಗಿ ಎದ್ದು ಎಲ್ಲ ಕೆಲಸ ಮಾಡಿಕೊಂಡ್ರೆ ಸೊ ಮನೆ ಶಾಂತಿ ನೆಮ್ಮದಿ ಎಲ್ಲನೂ ಚೆನ್ನಾಗಿರುತ್ತೆ. ಮತ್ತು ಸೂರ್ಯದೇವನ ಆಶೀರ್ವಾದ ನಮಗೆ ಸಿಕ್ಕಂಗಾಗುತ್ತೆ. ಅದೇ ರೀತಿ ನಾವು ಎಲ್ಲ ಪಾಸಿಟಿವಿಟಿ ಅನ್ನೋದು ಮನೇಲಿ ತುಂಬಿ ತುಳುಕಾಡ್ತಿರುತ್ತೆ. ಮನೇಲಿ ಯಾರ ಜೊತೆಯೂ ಜಗಳ ಆಗಲಿ ಗೊಂದಲ ಆಗಲಿ ಏನೂ ಇರೋಲ್ಲ. ಇವಾಗ ನಾವೊಂದು ಪಕ್ಷ ಲೇಟಾಗಿ ಎದ್ದೇಳ್ತೀವಿ, ಒಂದು ಆರೂವರೆ ಏಳು ಗಂಟೆಗೆ ಎದ್ದೇಳ್ತೀವಿ ಅಂದರೆ, ಸೊ ಇವಾಗ ನಮ್ಮದು ಕೆಲಸ, ಇವಾಗ ಮಕ್ಕಳಿರೋ ಮನೆ ಅಂದರೆ ಸ್ಕೂಲಿಗೆ ಹೋಗ್ತಾರಲ್ವ, ಸೊ ಅಂಥ ಮನೇಲಿ ತಿಂಡಿ ಅದನ್ನೆಲ್ಲ ಮಾಡಬೇಕಾದ ಟೈಮಲ್ಲಿ ಗಡಿಬಿಡಿ ಆಗುತ್ತೆ. ಮನೇಲಿ ಯಾರಾದರೂ ಮಾತಾಡಿಸಿದ್ರೆ ಸಾಕು ಅವ್ರ ಮೇಲೆ ರೇಗೋದು, ಏ ಇನ್ನೂ ಕೆಲಸ ಇವಾಗ ಟೈಮೇ ಇಲ್ಲ ಅಂದಮೇಲೆ ರೇಗೋದು ಬಿಟ್ಟರೆ ಇನ್ನೇನು ಆಗೋದೇ ಇಲ್ಲ ಹೆಣ್ಮಕ್ಳ ಕೈಲಿ. ಸೊ ಅದರಿಂದ ಸ್ವಲ್ಪ ಬೇಗ ಎದ್ದುಬಿಟ್ರೆ ನಮ್ಮ ಕೆಲಸನೆಲ್ಲ ಕಂಪ್ಲೀಟ್ ಆಗಿರುತ್ತೆ. ಸೊ ಯಾರ ಮೇಲೂ ರೇಗೋ ಪ್ರಸಂಗ ಬರೋದೇ ಇಲ್ಲ ಅಲ್ಲಿ. ಈಗ ಯಾರ ಮೇಲೆ ಆಗಲಿ ಮನೇಲಿದ್ದವ್ರ ಮೇಲೆ ಯಾರ ಮೇಲೂ ರೇಗಲ್ಲ, ನಾವು ಸಿಟ್ಟು ಮಾಡ್ಕೊಳ್ಳಲ್ಲ ಅಂದರೆ ಜಗಳ ಇನ್ನೆಲ್ಲಿ ಬರುತ್ತೆ? ಎಲ್ಲ ಕೂಲಾಗಿ ಕಾಮಾಗಿ ನಡ್ಕೊಂಡೋಗುತ್ತೆ. ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ದಂಗೆ ತುಂಬ ಚೆನ್ನಾಗಿ ಅವತ್ತಿನ ದಿನ ಹೋಗುತ್ತೆ. ನಾನು ತಿಳ್ಕೊಂಡಿರೋದು ಇಷ್ಟೇ. ನಾನು ಯಾವಾಗ್ಲೂ ಇವಾಗ ಸೊಪ್ಪು ಒಯ್ದಿರೋ ಕಾರಣ ಸೊಪ್ಪು ಕಿತ್ತಿರ್ತೀವಲ್ವ, ತಗೊಂಡೋಗೋದಕ್ಕೆ ನಮ್ಮ ಮನೆಯವ್ರು ನಾಲ್ಕು ಗಂಟೆಗೆ ಎದ್ದಿರ್ತಾರೆ. ಒಂದೊಂದು ದಿನ ನಾನು ಹೋಗಿರ್ತೀನಿ, ಒಂದೊಂದು ದಿನ ಹೋಗಲ್ಲ. ಬಟ್ ಹೋಗಿ ಈ ಚಳಿ ಶುರುವಾದಮೇಲೆ ಹೋಗಿಲ್ಲ, ಹೋಗಬೇಕು ಅನ್ಕೋತೀನಿ. ಬಟ್ ಬಿಡು ಅವರೇ ಇಲ್ಲ ಬೇಡ ಬಿಡು ನಾನು ಒಬ್ಬಳೇ ಹೋಗಿ ಬರ್ತೀನಿ, ತುಂಬ ಚಳಿ ಇಬ್ಬನಿ ಬೀಳ್ತಾ ಇರುತ್ತೆ ಅಂಥೇಳಿ ಅವರೊಬ್ಬರೇ ಹೋಗ್ತಾರೆ, ನಾನೇನು ಹೋಗಿಲ್ಲ. ಸೊ ಆವಾಗ ಎದ್ದಿರ್ತೀವಲ್ವ, ಈಗ ಅಲಾರಾಮ ಬಡ್ಕೊಂಡಿರುತ್ತೆ. ಸೊ ಆ ಟೈಮಿಗೆ ನಾವು ಎದ್ದಿರ್ತೀವಿ, ಎದ್ದು ಸೊಪ್ಪೆಲ್ಲ ಕಟ್ಟಿ ಅವ್ರನ್ನ ಕಳಿಸಿರ್ತೀವಲ್ವ. ಸೊ ಒಂದು ಸತಿ ಕಣ್ಬಿಟ್ಟು ನಿದ್ದೆ ಹೋಯ್ತು ಅಂದರೆ ಯಾವುದೇ ಕಾರಣಕ್ಕೂ ನಿದ್ದೆ ಬರಲ್ಲ. ಏನು ಅತ್ಲಾಗಿತ್ಲಾಗ ಒದ್ದಾಡಿ ನಾವೇನೇ ಮಾಡಿದ್ರು ನಿದ್ದೆ ಬರಲ್ಲ. ಸೊ ಹಾಗಾಗಿ ಅದು ಎದ್ದು ಎದ್ದು ರೂಢಿ ಆಗಿಬಿಟ್ಟೈತೆ. ಮುಂಚೆ ಎದ್ದೇಳ್ತಿದ್ದೆ ಅಂದರೆ ಆರು ಆರೂವರೆಗೆ ಎದ್ದೇಳ್ತಿದ್ದೆ. ಸೊ ಹಸು ಇದ್ದಾಗ ಬೇಗ ಎದ್ದೇಳ್ತಿದ್ದೆ. ಈಗ ಹಸುಗಳನ್ನ ಮಾರಿರೋ ಕಾರಣ ನಾನು ಯಾವುದೇ ರೀತಿ ನನಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಹಸುಗಳನ್ನು ಮಾರಿಲ್ಲ, ಇದ್ದಾವೆ ಅಥವಾ ಮಾರಿದ್ದೀನಿ ಅನ್ನೋ ಸುಳ್ಳು ಹೇಳೋ ಅವಶ್ಯಕತೆ ನನಗಿಲ್ಲ. ಇರೋದನ್ನು ಇದ್ದಂಗೆ ಹೇಳ್ತಾ ಇದ್ದೀನಿ. ಹೌದು, ನಾನು ಹಸುಗಳನ್ನೆಲ್ಲ ಮಾರಿದ್ದೀನಿ. ಅದಕ್ಕೋಸ್ಕರನೇ ನಾನು ಹೈನುಗಾರಿಕೆ ಬಗ್ಗೆ ಯಾವುದೇ ರೀತಿ ವಿಡಿಯೋ ಮಾಡ್ತಿಲ್ಲ. ಇದನ್ನು ನೀವು ಎಷ್ಟು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಅದಂತೂ ಸತ್ಯ. ಸೊ ನಂತರ ಇವಾಗ ನಾವು ವಿಡಿಯೋದಲ್ಲಿ ನೀವು ನೋಡ್ತಿರೋ ಹಾಗೆ ಟೀ ಕುಡಿಯೋ ವಿಡಿಯೋ ನೋಡ್ತಿದ್ರೆ, ಇದು ಬೆಳಿಗ್ಗೆ ಟೀ ಕುಡ್ದಿದ್ದಲ್ಲ, ಮೆಂತ್ಯ ಸೊಪ್ಪನ್ನು ಕೀಳೋದಕ್ಕೆ ಅಂತ ಬಂದಿದ್ವಿ ಮಧ್ಯಾಹ್ನ. ಸೊ ಒಂದು ಇನ್ನೂರು ಶೂಡು ಆರ್ಡರ್ ಇತ್ತು. ಸೊ ಆ ಮೆಂತ್ಯ ಸೊಪ್ಪನ್ನು ಕೀಳೋಕೆ ಬಂದಿದ್ವಲ್ವ, ಸೊ ಆ ಟೈಮಲ್ಲಿ ಒಂದು ನೂರೈವತ್ತು ಶೂಡನ್ನು ಕಿತ್ತಿದ್ವಿ. ಸ್ವಲ್ಪ ಟೀ ಕುಡಿಯೋಂಗಾಯ್ತು ಅಂತ ಹೋಗಿ ನಾನು ಟೀ ತಗೊಬಂದು ನಮ್ಮ ಮನೆಯವ್ರಿಗೆ ಟೀ ಎಲ್ಲ ಕೊಟ್ಟೆ. ನೋಡಿ ಮೆಂತ್ಯ ಸೊಪ್ಪು ಕೀಳ್ತಾ ಇದ್ದೀವಿ, ಇದೇ ಮೆಂತ್ಯ ಸೊಪ್ಪು. ಸೊ ಇನ್ನೂರು ಶೂಡ್ ಆರ್ಡರ್ ಇತ್ತು. ಈಗ ಪ್ರೆಸೆಂಟು ನಮ್ಮೂರ ಕಡೆಗೆ ರೇಟ್ ನಡೀತಿರೋದು ಎಷ್ಟಪ್ಪ ಅಂದರೆ ಆರು ರೂಪಾಯಿಗೆ ಒಂದು ಕಟ್ಟ ಅಂತಾರೆ ನಮ್ಮ ಹತ್ರ ಹೋಲ್ಸೇಲು.
ಸೊ ಅವ್ರು ಎಷ್ಟು ಮಾರ್ತಾರಂತ ನಾವು ಕೇಳ್ಕೊಳ್ಳಲ್ಲ, ನಮ್ಮ ಹತ್ರ ಆರು ರೂಪಾಯಿಗೊಂದು ತಗೊಳ್ತಾರೆ. ಮತ್ತು ಇನ್ನೊಂದು, ಈಗ ನಾವು ಮೆಂತ್ಯ ಸೊಪ್ಪಲ್ಲಿ ಆರು ರೂಪಾಯಿ ಸೀಡು ಅಂದರೆ ನಮ್ಮದೊಂದು ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ನಮ್ಮ ಕತೆನೇ ಎಷ್ಟು, ನಮ್ಮ ಹಣೆ ಬರನೇ ಎಷ್ಟು ಬಿಡಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದು. ಈಗ ಏನರಿಂದನಾರು ಏನಾದ್ರು ಬೆಳೆದ್ವಿ ಒಂದು ನಾಲ್ಕು ಕಾಸು ಬತ್ತೈತೆ ಅಂದರೆ ಮುಂಚೆಯೇ ಮಾಡ್ಕೊಂಡಿರೋ ಕಮಿಟ್ಮೆಂಟು ಏನು ಸಾಲ ಅಂತ ಹೇಳ್ತೀವಿ, ಕೊಡ್ತೀವಿ ಕೊಡಿ ಅಂತ ಇಸ್ಕೊಂಡಿರ್ತೀವಲ್ವ. ಸೊ ಅದಕ್ಕೆ ಸಾಲಕ್ಕೆ ಲೆಕ್ಕ ಹಾಕ್ತಿರ್ತೀವಿ ನಾವು. ಇವಾಗ ಇಷ್ಟು ಬರುತ್ತೆ, ಇವಾಗ ಸೊಪ್ಪು ಇನ್ನೂರು ಸೀಡು ತಗೊಂಡೋದ್ರೆ ಅಲ್ಲಿ ಆರು ರೂಪಾಯಿಗೆ ಕೊಟ್ರು ನಾವು ಐದೇ ರೂಪಾಯಿ ಲೆಕ್ಕ ಹಾಕ್ಕೊಳ್ಳೋದು. ಯಾಕೆಂದರೆ ಮ್ಯಾಗ್ಳದ್ದು ಇನ್ನೂರು ರೂಪಾಯಿ ಹೋಗೋ ಬರೋ ಪೆಟ್ರೋಲ್ ಖರ್ಚು ಅದು ಆಗ್ತಿರುತ್ತಲ್ವ. ಸೊ ಹಾಗಾಗಿ ಐದು ಐದು ರೂಪಾಯಿ ಲೆಕ್ಕ ಹಾಕೊಳ್ತೀವಿ. ಈಗ ಇನ್ನೂರು ಸೀಡಿಗೆ ಸಾವಿರ ರೂಪಾಯಿ ಬರುತ್ತೆ. ಈಗ ಸಾವಿರ ರೂಪಾಯಿ ಈಗ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಅಂದರೆ ಅದನ್ನು ನಾವೇನು ಮಾಡ್ತೀವಿ, ಸೊಪ್ಪಿದ್ದಾಗೆಲ್ಲ ಕೂಡಿಕೊಂಡು ಈಗ ಯಾರಿಗಾರು ಒಬ್ರಿಗೆ ಒಂದು ಐದು ಸಾವಿರ ಹತ್ತು ಸಾವಿರ ಈ ಥರ ಸಾಲ ಇಸ್ಕೊಂಡಿರ್ತೀವಲ್ವ. ಸೊ ಈಗ ಅವ್ರಿಗೆ ಸಾಲ ಕೊಡಬೇಕಂದ್ರೆ ಸೊ ಇವತ್ತಿಗೆ ನಾಲ್ಕು ದಿನ ನಾಲ್ಕು ಸಾವಿರ ಆಗಿದೆ, ಇವತ್ತು ಸೊಪ್ಪು ತಗೊಂಡೋದ್ರೆ ಒಂದು ಸಾವಿರ ಬರುತ್ತೆ, ಐದು ಸಾವಿರ ಅಲ್ಲಿಗೆ ಎಷ್ಟಾಯಿತು, ಹಾಂ ಐದು ಸಾವಿರ ಸಾಲ ಕೊಟ್ಟಂಗಾಯಿತು, ಒಬ್ಬರು ಸಾಲ ತೀರಿತು, ಈಗ ಇನ್ನೊಬ್ರದ್ದು ಕಟ್ಟಬೇಕು ಅನ್ನೋ ಇದೇ ಕಮಿಟ್ಮೆಂಟ್ ಇರುತ್ತೆ ನಮಗೆ. ಆದಷ್ಟು ನಾನು ನೋಡಿರೋ ಮಟ್ಟಿಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಈ ಕಮಿಟ್ಮೆಂಟ್ ಇದ್ದೇ ಇರುತ್ತೆ. ಬೇರೆಯವ್ರು ಹೆಂಗೆ ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಮೈಂಡ್ಸೆಟ್ಟು ಇವಾಗ ನಾವು ಸೊಪ್ಪು ಬೆಳೀತಾ ಇರೋ ಕಾರಣ, ಹಸುಗಳೆಲ್ಲ ಸೊಪ್ಪು ಬೆಳೀತಾ ಇರೋ ಕಾರಣ ಒಂದೇ ದಿನಕ್ಕೆ ಎಷ್ಟು ಬರುತ್ತೋ ಅಷ್ಟನ್ನು ನಾನು ಒಂದು ಐದು ದಿನ ಅಥವಾ ಹತ್ತು ದಿನ ಈ ಥರ ಎಲ್ಲ ಕೂಡಿಟ್ಕೊಂಡು ಅದು ಆದಮೇಲೆ ಒಬ್ಬರಿಗೆ ಸಾಲ ಕೊಡಬೇಕಲ್ಲ, ಅದ್ರ ಕಡೆಗೆ ನಾನು ಮೂರೇ ಹಾಕಿ ಪರವಾಗಿಲ್ಲ ಈ ಸೊಪ್ಪು ಕೊಯ್ಯೋಕೆ ಹತ್ತಿದ ಮೇಲೆ ಏನಿಲ್ಲ ಅಂದರೂ ನೆಮ್ಮದಿ ಅಂತೂ ಜೀವನದಲ್ಲಿ ಐತೆ ಅಂತ ಹೇಳ್ಬೋದು. ಅದಂತೂ ನಿಜ. ಹಸು ಇದ್ದಾಗ ನೆಮ್ಮದಿ ಇಲ್ಲ. ನಾನು ಹೇಳಿದ್ನಲ್ವ ಮುಂಚೆಯೇ, ಸುಳ್ಳು ಹೇಳೋ ಅವಶ್ಯಕತೆಯೇ ನನಗಿಲ್ಲ. ನೆಮ್ಮದಿ ಇರಲಿಲ್ಲ ಹಸಿನಲ್ಲಿ. ಬೇಗ ಎದ್ದು ಹಾಲು ಕರಿ, ಒಂದು ಊರಿಗೆ ಹೋಗಂಗಿಲ್ಲ, ಒಂದು ಅಡವಿಗೆ ಹೋಗಂಗಿಲ್ಲ, ಏನಂದರೆ ಏನಿಲ್ಲ, ಬರೀ ಹಸು ನೋಡು ಹಾಲು ಕರಿ ಇದೇ ಆಗೋಗ್ಬಿಟ್ಟಿತ್ತು ನಮ್ಮ ಜೀವನ. ಸೊ ಆ ಹಸುಗಳನ್ನೆಲ್ಲ ಏನೂ ಉಳಿಲಿಲ್ಲ ನಮಗೆ ಮೇನು. ಕೆಲವೊಬ್ರು ಹೇಳ್ತಾರೆ ನಾನು ರಾಜನ ಥರ ಇದ್ದೀನಿ ಹಸುನ ಸಾಕಿ, ಹೌದು ಅವ್ರಿಗೆ ಉಳ್ದೈತೆ, ಅವರು ರಾಜನ ಥರ ಇದ್ದಾರೆ. ಬಟ್ ನನಗೆ ಉಳಿದಿಲ್ಲ, ನಾನು ರಾಜನೋ ರಾಣಿನೋ ಆಗಕ್ಕೆ ಆಗಿಲ್ಲ. ಸೊ ಹಸುವಿನಿಂದ ನಾವು ಸಾಲ ಮಾಡ್ಕೊಂಡಿದ್ದು ಹೌದು, ತುಂಬ ಸಾಲ ಮಾಡ್ಕೊಂಡಿದ್ದೀವಿ. ಸೊ ಹೇಳೋರು ಹೇಳ್ಬೋದು ಇಲ್ಲ ಹಸಿನಾಗ ಉಳಿಯುತ್ತೆ ಆ ಥರ ಎಲ್ಲ ಈ ಥರ, ಹೌದು ಅಣ್ಣ ಉಳಿಯುತ್ತೆ ಅಂತ ನಾನು ಹೇಳ್ತೀನಿ. ಅದನ್ನು ಮನೇಲಿ ಮಾಡೋರಿರ್ಬೇಕು, ಒಬ್ಬರೇ ಎಲ್ಲ ಕಡೆಗೂ. ಈಗ ನಾವು ಒಬ್ಬಂಟಿಗರಾಗಿರೋ ಕಾರಣ ಹಸು ನೋಡ್ಕೊ ಅದು ಇದು ಮತ್ತೊಂದು ಮಗದೊಂದು ಸಾಧ್ಯನೇ ಇಲ್ಲದಿರೋ ಮಾತದು. ನೋಡಿಕೊಂಡು ಮಾಡ್ಕೊಂಡು ಇರೋದಕ್ಕೆ ಆಗಲ್ಲ, ಎರಡು ಮಕ್ಕಳು ಸಣ್ಣವು ಇಟ್ಕೊಂಡು. ಸೊ ಹಾಗಾಗಿ ನಮಗೆ ಹಸಿನಲ್ಲಿ ಉಳಿಲಿಲ್ಲ. ಸೊಪ್ಪು ಕೊಯ್ಯೋಕೆ ಹತ್ತಿದ ಮೇಲೆ ತುಂಬ ನೆಮ್ಮದಿ ಜೀವನದಲ್ಲಿ. ಏನಿಲ್ಲ ಅಂದರೂ ಗುಡಿಸ್ಲಲ್ಲಿದ್ದರೂ ನೆಮ್ಮದಿ. ನಾವಿರೋದೇ ಗುಡಿಸ್ಲು, ಆದರೆ ನೆಮ್ಮದಿಯಿಂದ ಇದ್ದೀವಿ. ಯಾವುದೂ ಏನೂ ತೊಂದರೆ ಅಂತೇನು ಬಂದಿಲ್ಲ. ಸೊಪ್ಪು ಒಯ್ಯೋಕೆ ಹಿಡ್ದಂಗಿಂದ ಪರವಾಗಿಲ್ಲ. ಈಗೇನು ಹದಿನೈದು ದಿನಕ್ಕೆ ನಾನು ಹಸಿನಲ್ಲಿ ಉಳಿಸ್ತಿದ್ನಲ್ವ, ಆ ಸೊಪ್ಪಿಂದು ನಾನು ವಾರಕ್ಕೇ ಸೊಪ್ಪಿನಲ್ಲಿ ಉಳಿಸ್ತಾ ಇದ್ದೀನಿ. ತುಂಬ ನೆಮ್ಮದಿಯಿಂದ ಇದ್ದೀವಿ, ಇದಂತೂ ಸತ್ಯ. ಇದು ಎಷ್ಟರ ಮಟ್ಟಿಗೆ ಯಾರಿಗೆ ನಿಜ ಅನಿಸುತ್ತೆ, ಯಾರಿಗೆ ಸುಳ್ಳು ಅನಿಸುತ್ತೆ ಅದೆಲ್ಲ ಏನು ನನಗೆ ಗೊತ್ತಿಲ್ಲ. ಸೊ ನೋಡಿ, ಸೊಪ್ಪು ಕೀಳ್ತಾ ಇದ್ದೀನಿ. ಇನ್ನು ಇದನ್ನು ಮುಂದಿನ ಬ್ಲಾಗ್, ಕಂಟಿನ್ಯೂಷನ್ ಬ್ಲಾಗ್ನ ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನಿಮಗೂ ಬೋರ್ ಆಗಬಾರ್ದಲ್ವ ನಮ್ಮ ಮಾತು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ, ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಮನೆ ಮಗಳು ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ನನ್ನ ಬಗ್ಗೆ ತಿಳ್ಕೊಬೇಕನ್ನೋ ಆಸಕ್ತಿ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯ ಖಂಡಿತ ನಾನು ಆ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ರಿಪ್ಲೈ ಮಾಡಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಂತೂ ಪಕ್ಕಾ ನಿಮಗೆ ಉತ್ತರ ಸಿಕ್ಕೇ ಸಿಗುತ್ತೆ, ಇದಂತೂ ನಿಜ. ಇದನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ನನ್ನ ವೀಡಿಯೋನ ಇದುವರೆಗೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಈ ಇವತ್ತಿನ ದಿನಚರಿ ನಂದು ಇದಾಗಿದೆ. ನಿಮ್ದು ಏನೆಲ್ಲ ಇದೆ, ಯಾವ ರೀತಿ ಇದೆ ದಿನಚರಿ ಅನ್ನೋದನ್ನು ತಿಳಿಸಿ. ಸೊ ನನ್ನ ಮಗಳು ಬಂದು ಸೊಪ್ಪು ಕೀಳೋಕ್ಕೆ ಲಾಸ್ಟ್ ಲಾಸ್ಟಲ್ಲಿ. ಸೊ ಅವರು ಕೇಳ್ತಾರೆ, ಪರವಾಗಿಲ್ಲ, ವ್ಯವಸಾಯ ಮನ್ಮಕ್ಕಳೆಲ್ಲ ಸಾಯ ಅನ್ನೋ ಗಾದೆ ಕೇಳಿಲ್ವ, ಅವರು ಕೇಳ್ತಾರೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಕಿತ್ಕೊಂಡು ಹೀಗೆ ಮಾಡ್ಕೊಂಡು. ಇದು ಇವತ್ತಿನ ವಿಡಿಯೋ. Thank you.